ಹಾಯ್ ನಮಸ್ತೆ ಫ್ರೆಂಡ್ಸ್, ನಾವು ಇವತ್ತು ಭೀಮನ ಅಮ ಅಮಾವಾಸ್ಯೆ ಪ್ರಯುಕ್ತ ಶ್ರೀ ಯಡಬೆಟ್ಟ ಶ್ರೀ ಮಲೆಮಹದೇಶ್ವರ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ ಫ್ಯಾಮಿಲಿಯವ್ರ ಜೊತೆ. ಇದು ಬಂದು ಚಾಮರಾಜನಗರದಿಂದ ಎಂಟು ಕಿಲೋಮೀಟ್ರು ಹತ್ತಿರದಲ್ಲಿದೆ. ಹೀಗೆ ತೆರಕಣಾಂಬಿಯಿಂದ ಇಪ್ಪತ್ತ್ಮೂರು ಕಿಲೋಮೀಟ್ರ್ ಹತ್ತಿರದಲ್ಲಿದೆ. ದಾರೀಲಿ ಬರ್ತಾ ಬಣ್ಣಾರಿ ದೇವಸ್ಥಾನದಲ್ಲಿ ಕೈ ಮುಗಿದ್ಬಿಟ್ಟು ಹಂಗೇನೆ ಫ್ಯಾಮಿಲಿಯವ್ರ ಜೊತೆ ನಂತರ ಎಡಬೆಟ್ಟದ ದೇವಸ್ಥಾನ ಶ್ರೀ ಮಲೆಮಹದೇಶ್ವರ ದೇವಸ್ಥಾನಕ್ಕೆ ಹೊರಟ್ವಿ. ಇದು ಚಾಮರಾಜನಗರದ ಸರ್ಕಾರಿ ಹೊಸದಾಗಿ ಆಗಿರುವಂತಹ ಗೌರ್ಮೆಂಟ್ ಹಾಸ್ಪಿಟ ಆಸ್ ಆಸ್ಪತ್ರೆಯ ಪಕ್ಕ ಇರುವಂತಹ ದೇವಾಲಯ. ಇದು ಸರ್ಕಾರಿ ವೈದ್ಯಕೀಯ ದೊಡ್ಡ ಆಸ್ಪತ್ರೆ ಅಂತ ಕೂಡ ಹೇಳ್ಬೋದು. ಇಲ್ಲಿನ ಸಮೀಹ ಸಮೀಪದಲ್ಲಿರುವಂತಹ ದೇವಾಲಯವಿದು. ಸುತ್ತಲಿರುವಂತಹ ಬೆಟ್ಟಗಳ ಬೆಟ್ಟಗುಡ್ಡಗಳ ಮಧ್ಯೆ ನಿರ್ಮಿತವಾಗಿರುವಂತಹ ದೇವಸ್ಥಾನ. ಶ್ರೀ ಮಲೈ ಮಹದೇಶ್ವರರ ಲಿಂಗ ಮೂರ್ತಿಯು ಒಡೆದು ಉದ್ಭವವಾಗಿರುವಂತಹ ಸನ್ನಿವೇಶ ಅಂತ ಹಿರೀಕರು ಹೇಳ್ತಿದ್ದಾರೆ. ನೋಡಿ, ಇಲ್ಲಿಂದ ಭೀಮನ ಅಮಾವಾಸ್ಯೆ ಪ್ರಯುಕ್ತ ಜನರ ಭಕ್ತಾದಿಗಳ ಸಮೂಹ ಜಾಸ್ತಿ ಆದ ಕಾರಣ ಒಂದು ಕಿಲೋಮೀಟರ್ ನಡೆ ನಡೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಎರಡು ಟೂ ವೀಲರ್ ಬೈಕ್ಗಳನ್ನು ಬಿಡ್ತಾ ಇದ್ದಾರೆ. ನಾಲ್ಕು ಚ ನಾಲ್ಕು ಚಕ್ರದ ವಾಹನಗಳನ್ನು ಬಿಡ್ತಾ ಇಲ್ಲ. ಇಲ್ಲ ಹಂಗೆ ಕುಂಬೇಶ್ವರದ ಸ್ವಾಮಿಯವರ ದರ್ಶನ ಪಡ್ಕೊಂಡ್ವಿ. ಜನಗಳು ತುಂಬ ಭಕ್ತಾದಿಗಳು ಉತ್ತಮ ರೀತಿಯಲ್ಲಿ ಸೇರಿದರು. ಹಂಗೆ ನಡೆದುಕೊಂಡು ಹೋಗ್ತಾ ದೇವಸ್ಥಾನದ ಹತ್ರ ಹತ್ರ ಹೋಗ್ತಾ ಇದ್ವಿ. ಇದೇ ಎಡಬೆಟ್ಟದ ಶ್ರೀ ಮಹದೇಶ್ವರ ದೇವಸ್ಥಾನ. ಭಕ್ತ ಸಮೂಹ ಜಾಸ್ತಿಯಾಗಿ ಸೇರಿದರು. ಭೀಮನ ಅಮಾವಾಸ್ಯೆಯ ಪ್ರಯುಕ್ತ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿದರು ಇಲ್ಲಿ. ಇದು ಮಹದೇಶ್ವರವರ ತೇರು ನಿಲ್ಲಿಸುವಂತಹ ಜಾಗ. ಇದೇ ನೋಡಿ ಎಡಬೆಟ್ಟದ ಮಹದೇಶ್ವರ ದೇವಸ್ಥಾನ. ಧೂಪ ಹಾಕ್ಬಿಟ್ಟು ಹಿಂಗೇನೆ ಮುಂದ್ಗಡೆ ಹೊರಟ್ವಿ. ದೇವಸ್ಥಾನದ ಗರ್ಭಗುಡಿಗೆ ತಲುಪಿದ್ವಿ. ಇದೇ ಮಹದೇಶ್ವರರ ಉದ್ಭವ ಮೂರ್ತಿ ಲಿಂಗದ ರೂಪದಲ್ಲಿ ಕಾಣಬಹುದು. ನೋಡಿ, ಜನರು ಇಲ್ಲಿ ತುಂಬ ಕಡೆ ಸೇರಿದ್ರು. ಇದೇ ಒಳಗಡೆ ಗರ್ಭಗುಡಿ. ನೋಡಿ, ಕಲ್ಲಿನ ಸ್ತಂಭಗಳು. ಸುಮಾರು ಐನೂರು ವರ್ಷದ ಇತಿಹಾಸವನ್ನು ಹೊಂದಿರುವಂತಹ ಶ್ರೀ ಮಲೆ ಮಹದೇಶ್ವರ ಸನ್ನಿಧಿ ಇದಾಗಿದೆ.
ಈ ಪೂಜೆಯನ್ನು ಮಾಡಿಸಿಕೊಂಡು ನಂತರ ದೇವಸ್ಥಾನದ ಸುತ್ತಲೂ ಇರುವಂತಹ ಪ್ರದಕ್ಷಿಣೆ ಹಾಕಿ ಬರುವಂತಹ ಭಕ್ತಾದಿಗಳು ಸರತಿ ಸಾಲಿನಲ್ಲಿ ದರ್ಶನಕ್ಕೆ ಒಳಗಡೆ ಹೋಗ್ತಾಯಿದ್ರು. ಹಿಂಗೆ ಪಕ್ಕದಲ್ಲಿ ಬಸವೇಶ್ವರ ದೇವಸ್ಥಾನ ಇತ್ತು. ಇಲ್ಲಿ ಮೇಲ್ಗಡೆ ಬಸವ ಪ್ರತಿಷ್ಠಾಪನೆಯಾಗಿತ್ತು. ಬಸವಣ್ಣನವರ ಆಶೀರ್ವಾದವನ್ನು ಪಡೆದು ನೋಡಿ, ಇದು ಸುತ್ತಮುತ್ತಲು ಅರಣ್ಯ ಪ್ರದೇಶದಿಂದ ಕೂಡಿರುವಂತಹ ದೇವಾಲಯ. ಸುತ್ತಮುತ್ತಲಿನ ಗ್ರಾಮಸ್ಥರು ಕೂಡ ಇಲ್ಲಿ ಅಡುಗೆ ವ್ಯವಸ್ಥೆಯನ್ನು ಮಾಡಿದರು. ಸುಮಾರು ಒಂದು ಐದು ಸಾವಿರ ಜನರಿಗೆ ಆಗುವಂತಹ ಅಡುಗೆ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ರು. ಸುತ್ತಮುತ್ತಲಿರುವಂತಹ ಗ್ರಾಮಸ್ಥರು ಅಡುಗೆ ಬಡಿಸಲು ಸಿದ್ಧರಿದ್ದರು. ಅನ್ನ, ಸಾಂಬಾರು, ಹುಳಿ, ಪಾಯಸ ವ್ಯವಸ್ಥೆಯನ್ನು ಮಾಡಿದರು. ಉತ್ತಮ ರೀತಿಯಲ್ಲಿ ಅಡುಗೆ ವ್ಯವಸ್ಥೆಯನ್ನು ಮಾಡಿದರು. ಬರುವಂತಹ ಭಕ್ತಾದಿಗಳಿಗೆ ಸುಗಮವಾಗಿ ಊಟದ ವ್ಯವಸ್ಥೆಯನ್ನು ಮಾಡಿದರು.